ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಡಿ ಅಂತಾನೆ ನಿಮ್ಮನ್ನ ಎಂ ಎಲ್ ಎ ಅಂತ ಹೇಳ್ಬಿಟ್ಟು ಅವ್ರು ಆಯ್ಕೆ ಮಾಡಿರೋದು. ಈ ಆತರ ಆಯ್ಕೆ ಮಾಡಿದ ಮೇಲೆ ನೀವು ಪಕ್ಷ, ನನ್ ಪಕ್ಷ, ಆ ಪಕ್ಷ, ಈ ಪಕ್ಷ, ನಾನು ಓಟ್ ಹಾಕಿಲ್ಲ, ಇವ್ನು ನನ್ಗೆ ಓಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಭೇದ ಭಾವ ಮಾಡಬಾರ್ದು. ಯಾಕಂದ್ರೆ ನೀವು ಸಾರ್ವಜನಿಕರ ತೆರಿಗೆ ಹಣದಿಂದಾನೇ ಸಂಬಳ ತಗೊಂತ ಇರೋದು. ಗೆದ್ದ ಮೇಲೆ ಮುಗೀತು. ನೀವು ಶಾಸಕರು, ಶಾಸಕರಾಗಿದ್ದೀರಾ, ಶಾಸಕರಾದ್ಮೇಲೆ ಪ್ರತಿ ತಿಂಗಳು ಸಂಬಳ ಬರ್ತಾ ಇದೆ. ಆ ಸಂಬಳಕ್ಕಾದ್ರೂ ಒಬ್ಬ ರೈತ ಇಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದಾರಲ್ಲ, ಅವರೇ ಹೇಳ್ತಿದ್ದಾರೆ ನಮ್ಗೆ ಇದ್ರಾಗ ಯಾವುದೇ ರಾಜಕೀಯ ಇಲ್ಲ, ನಿಮ್ಮ ಅಧ್ಯಕ್ಷತೆ ವಹಿಸಿ ನೀವೇ ಸರ್ವಪಕ್ಷವನ್ನ ಕರೆದು ಇದನ್ನ ಬಗೆಹರಿಸ್ಕೊಡಿ ಅಂತ ಹೇಳ್ಬಿಟ್ಟು ಇಂತಹ ಒಂದು ಹೇಳಿಕೆ ಕೊಡ್ತಾ ಇದ್ರು ಸಹಿತ ಇಷ್ಟು ದಿನ ಏನಕ್ಕೆ ಈ ತರ ರೈತರನ್ನ ಅಯ್ಯೋ ಅನಿಸ್ತಾ ಇದ್ದೀರಾ? ಈ ಮುಂದಿನ ದಿನ ನಿಜಕ್ಕೂ ಹೇಳ್ತಾ ಇದ್ದೀನಿ, ನಾವಾಗಿರ್ಬೋದು, ನೀವಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾವ್ದು ದುಡ್ಡು ತಿನ್ನಲ್ಲ. ದುಡ್ಡು ಸಂಪಾದನೆಗೆ ನಿಮ್ಗೆ ಗೌರವ ತರ್ಬೋದು ಅಷ್ಟೇ ಹೊರತುಗ ಒಂದು ತಿನ್ನೋದಿಕ್ಕೆ ಅನ್ನನೇ ಬೇಕು. ಇವತ್ತು ಹಲವು ಕಡೆ ನೋಡ್ತಾ ಇದ್ದೀವಿ, ರೈತರನ್ನ ಎದುರಾಕೊಂಡು ಯಾರೂ ಕೂಡ ಅಧಿಕಾರ ನಡೆಸಿರುವಂತಹ ಹಿಸ್ಟ್ರಿ ಎಲ್ಲೂ ಇಲ್ಲ. ಈ ರೀತಿ ಇರಬೇಕಾದ್ರೆ ದಯವಿಟ್ಟು ಯಾರೋ ಸೋತಿರೋ ಮಾಜಿ ಶಾಸಕರು ಬಂದು ಇವತ್ತು ಮನವಿ ತಗೊಂತಾ ಇದ್ದಾರೆ ಅಂತಂದ್ರೆ ಅದನ್ನ ನೀವು ನಿಮ್ಮ ಘನತೆ ಗೌರವನ ಹೆಚ್ಚಿಸ್ಕೋಬೇಕಾಗಿತ್ತು. ನೀವು ಮೊದಲು ಬರಬೇಕಾಗಿತ್ತು, ರೈತರ ಜೊತೆ ಕೂತ್ಕೊಂಡು ಮಾತಾಡಬೇಕಾಗಿತ್ತು. ಯಾಕೆ ಈ ರೀತಿ ನಡ್ಕೊಂತಾ ಇದ್ದೀರಾ? ಇದೇ ರೀತಿ ಮುಂದಿನ ದಿನ ನಡ್ಕೊಂಡ್ರೆ ತಾಲೂಕು ಆಡಳಿತಕ್ಕೂ ಅಷ್ಟೇ ಹೇಳ್ತಾ ಇದ್ದೀವಿ, ಮಾನ್ಯ ತಹಸೀಲ್ದಾರು, ಜಿಲ್ಲಿದ ಜಿಲ್ಲಾಧಿಕಾರಿ, ಎ ಸಿ ಆಗಿರ್ಬೋದು, ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಯಾಕೆ ರೈತರು ಇಷ್ಟೊಂದು ಕಡೆಗಣಿಸ್ತಾ ಇದ್ದೀರಾ? ನೀವು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ನೀವು ನಿಮ್ಮ ಸಂಬಳಕ್ಕೋಸ್ಕರ ಮಾತ್ರ ಸೀಮಿತವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ರೈತರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ಪ್ರತಿಯೊಬ್ಬರು ಒಂದು ಹೇಳ್ತೀರಾ ಬಂದು, ನಾವು ಕೆಲಸಕ್ಕೆ ಅಧಿಕಾರ ಸಿಕ್ಕ ತಕ್ಷಣ ನಾನು ರೈತ ಪರವ, ನಾನು ರೈತರ ಕೆಲಸ ಮಾಡ್ತಾ ಇದ್ದೀನಿ, ರೈತರಿಗೆ ನಾವು ಯಾವತ್ತೂ ಕಾಯಿಸೋದಿಲ್ಲ, ರೈತನ ಏನೇ ಕಷ್ಟ ಇದ್ರು ನಾವು ಮುಂದೆ ಮೊದಲು ಕೆಲಸ ಮಾಡ್ತೀವಿ ಅಂತ ಹೇಳ್ತೀರಾ. ಇಲ್ಲಿ ಮೂವತ್ತಾರು ದಿನ ಆಗಿದೆ ಕೂತ್ಕೊಂಡು, ಮೂವತ್ತಾರು ದಿನ ಆದ್ರೂ ಕೂಡ ಅದಕ್ಕೆ ಏನೋ ಸೊಲ್ಯೂಷನ್ ತಗೊಂತ ಇಲ್ಲ ನೀವುಗಳು. ಅದು ನಮ್ಮ ತಾಲೂಕು ಆಡಳಿತ ಕಚೇರಿ ಮುಂದೆನೆ ಹೋರಾಟ ಮಾಡ್ತಾ ಇದ್ರು ಸಹಿತ ಇವತ್ತು ತಹಸೀಲ್ದಾರ್ ಆಗಿರ್ಲಿ ಅಥವಾ ಬೇರೆ ಅಧಿಕಾರಿಗಳಾಗಿರ್ಲಿ, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ಶಾಸಕರಿಗೆ ಮನವರಿಕೆ ಮಾಡಬೇಕು. ಇಷ್ಟು ದಿನ ಮೂವತ್ತಾರು ದಿನ ಇವ್ರು ಹೋರಾಟ ಆಯ್ತು. ಈಗ ಇಲ್ಲೇ ಹತ್ರ ಇದೆ ಒಂದು ದ್ಯಾವಪ್ಪನ ಕೆರೆ ಅಂತ ಹೇಳ್ಬಿಟ್ಟು ಈಗ ಸುಮಾರು ಜನ ಪತ್ರಿಕಾ ಮಾಧ್ಯಮದವರು ಮತ್ತೆ ಸುಮಾರು ರೈತರ ಹೋರಾಟಗಾರರು ಒಂದು ಸಜೆಷನ್ ಕೊಟ್ಟಿದ್ದಾರೆ. ಅದು ಅವೈಜ್ಞಾನಿಕ ಇದೆ, ಇದು ವೈಜ್ಞಾನಿಕವಾಗಿದೆ ಮಾಡಿ ಅಂತ ಹೇಳ್ಬಿಟ್ಟು ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಅದು ಎಂಬತ್ತರಿಂದ ತೊಂಬತ್ತು ಕೋಟಿ ಅಥವಾ ನೂರು ಕೋಟಿ ಆಗ್ಬೋದು ಆ ವೆಚ್ಚನ. ಆ ದುಡ್ಡು ಯಾರು ನಿಮ್ ಕೈಯಿಂದ ಯಾರು ಮಾಡ್ತಾ ಇದ್ದೀರಾ? ಕೈಯಿಂದ ಮಾಡ್ತಾ ಇದ್ರೆ ಹೇಳಿ ಸ್ವಾಮಿ, ಕೈಯಿಂದ ಹಾಕಿ ನೀವು ನೂರಲ್ಲ ಇನ್ನೂರು ಕೋಟಿ ಹಾಕಿ, ನಮ್ಮ ತೆರಿಗೆ ಹಣ ಅದು. ಇಲ್ಲಿ ಒಂದು ಇಪ್ಪತ್ತು ಕೋಟಿಗೆ ಕೆಲಸ ಆಗೋದ್ರ ನೂರು ಕೋಟಿ ಯಾಕೆ ಖರ್ಚು ಮಾಡ್ತಾ ಇದ್ದೀರಾ ನೀವು? ಆ ತೆರಿಗೆ ಹಣ ಉಳಿದ್ರೆ ನಮ್ಮ ತಾಲೂಕಿಗೆ ಬೇರೆ ಕೆಲಸ ಮಾಡ್ಬೋದಲ್ಲ. ಸಾರ್ವಜನಿಕ ತೆರಿಗೆ ಹಣನ ಈ ತರ ಫೋನ್ ಮಾಡೋದ್ರನ್ನ ಬಿಡಿ, ಯೋಚನೆ ಮಾಡಿ. ನಮ್ಗೆ ಯಾವುದೇ ಇಲ್ಲಿ ದುರುದ್ದೇಶಗಳಿಲ್ಲ. ಒಬ್ಬ ರೈತರ ಕಷ್ಟ ನಮ್ಗೆ ನೋವುನಾದ್ರನ್ನ ನಾವು ಒಬ್ಬ ರೈತರಾಗಿ ಅದನ್ನ ಅರ್ಥ ಮಾಡ್ಕೊಂತ ಇದೀವಿ. ಮೂವತ್ತಾರರಿಂದ ನಾವು ನೋಡ್ತಾ ಇದೀವಿ, ಎಲ್ಲಾ ಪತ್ರಿಕಾ ಮಾಧ್ಯಮದಲ್ಲೂ ಅವ್ರ ಹೋರಾಟಗಳನ್ನ ದಿನ ಬಿಂಬಿಸ್ತಾ ಇದ್ದಾರೆ. ಇಷ್ಟೊಂದು ಕಷ್ಟ ಯಾಕೆ? ಒಬ್ಬ ರೈತ ಇವತ್ತು ಬೆಳೆ ಬೆಳಿಲ್ಲ ಅಂತಂದ್ರೆ ನಿಜಕ್ಕೂ ಹೇಳ್ತೀನಿ, ಯಾರು ಕೂಡ ಒಂದು ದಿನ ಉಪವಾಸ ಇದ್ದು ತೋರ್ಸಕ್ಕಾಗಲ್ಲ. ಆ ರೈತ ಇವತ್ತು ಬೆಳೆ ಬೆಳೆದ್ರೆ ಮಾತ್ರನೇ ನಮ್ಗೆ ಊಟ ಸಿಗೋದು. ಹಾಗಾಗಿ ದಯವಿಟ್ಟು ನಿಮ್ಮ ಸ್ವಾಭಿಮಾನನ ಬಿಟ್ಟು ನೀವು ಇವ್ರನ್ನ ಬಗೆಹರಿಸ್ಕೊಡಿ. ನಿಮ್ಮನ್ನ ಪಲ್ಲಕ್ಕಿ ಹಾರದಲ್ಲಿ ಮೆರವಣಿಗೆ ಮಾಡ್ತಾರೆ ರೈತರು.
ನಮ್ಮ ಶಾಸಕರು ಜೀವನ ಪರ್ಯಂತ ಈ ತರ ಕೆಲಸ ಮಾಡಿದ್ರು ಅಂತ ಹೇಳ್ಬಿಟ್ಟು ಅಧಿಕಾರ ಯಾವುದು ಶಾಶ್ವತ ಅಲ್ಲ, ಐದು ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಬರುತ್ತೆ, ನೀವೇ ಗೆಲ್ಲಿತೀವಿ ನಾವೇ ಇರ್ತೀವಿ ಎಂಬುದು ಅಧಿಕಾರ ಎಲ್ಲೂ ಇಲ್ಲ. ಆದ್ರೆ ನೀವು ಮಾಡಿರೋ ಕೆಲಸಗಳು ಜೀವನ ಪರ್ಯಂತ ನಿಂತ್ಕೊಳ್ಳುತ್ತೆ. ಈ ರೀತಿ ಒಬ್ಬ ಶಾಸಕರಿದ್ರು, ಈ ರೀತಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟು ಈ ತರ ಕೆಲಸ ಮಾಡಿಕೊಟ್ಟೋದ್ರು ಅಂತ ಹೇಳ್ಬಿಟ್ಟು ಜೀವನ ಪರ್ಯಂತ ಒಂದು ನೆನಪು ಉಳ್ಕೊಳ್ಳುತ್ತೆ. ನೆನಪಿಗೋಸ್ಕರ ಕೆಲಸ ಮಾಡಿ, ಯಾವುದೇ ಒಂದು ಸ್ವಾಭಿಮಾನಕ್ಕಾಗಿರ್ಲಿ ನನ್ನ ಹಠಕ್ಕಾಗಿರ್ಲಿ ಬೀಳಬೇಡಿ. ದಯವಿಟ್ಟು ರೈತರ ಪರವಾಗಿ ಬಂದು ಅದನ್ನ ಬಗೆಹರಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀವಿ. ಇಲ್ಲ ಅಂದ್ರೆ ನಾವು ಮುಂದಿನ ದಿನದಲ್ಲಿ ನಮ್ಮ ತೆರಿಗೆ ಹಣನ ಏನ್ ಫೋನ್ ಮಾಡೋದಕ್ಕೆ ನೀವು ಹೊರಟಿದ್ದೀರಾ ಎಂಬತ್ತರಿಂದ ನೂರು ಕೋಟಿ, ಅದನ್ನ ನಾವು ನಿಜಕ್ಕೂ ನಾವು ಕಾನೂನು ಹೋರಾಟವನ್ನ ಮಾಡಬೇಕಾಗುತ್ತೆ. ಇದನ್ನ ನಾವು ನಿಮ್ಗೆ ಮನ ಈ ವಿಡಿಯೋ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಅರ್ಥ ಮಾಡ್ಕೊಂಡು ಇದನ್ನ ಬೇಗ ಬಗೆಹರಿಸಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯವಾಗಿ ಕೇಳ್ಕೊಂತಾ ಇದ್ದೀವಿ.